Praise Lord. ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವರ್ತಿ ದೇವರ ವಾಕ್ಯದೊಂದಿಗೆ ನಿಮ್ಮ ಮುಂದೆ ಬರುವಂತೆ ಸರ್ವಶಕ್ತನಾದ ದೇವರು ಕೊಟ್ಟಂಥ ಈ ಒಳ್ಳೆಯ ಅವಕಾಶಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರವನ್ನು ಸಲ್ಲಿಸುವಳಾಗಿದ್ದೇನೆ. ಇವತ್ತಿನ ನಮ್ಮ ಧ್ಯಾನಕ್ಕಾಗಿ ರೂತಳ ಪುಸ್ತಕದ ಕಡೆಗೆ ನಿಮ್ಮ ಗಮನವನ್ನು ಹರಿಸಲಿಕ್ಕಾಗಿ ನಾನು ಕರ್ತನಲ್ಲಿ ಇಚ್ಛಿಸ್ತೇನೆ. ರೂತಳ ಪುಸ್ತಕವನ್ನು ನಾವು ನೋಡುವಾಗ ಬೇತ್ಲೆಹೇಮಿನಲ್ಲಿ, ಯಹೂದ ಪ್ರಾಂತದ ಬೇತ್ಲೆಹೇಮ್ ಎಂಬ ಊರಲ್ಲಿರುವಂಥ ಒಂದು ಕುಟುಂಬ, ಆ ಕುಟುಂಬದಲ್ಲಿ ಇದ್ದಂಥ ಜನರು, ಅವರ ಹೆಸರನ್ನು ನಾವಲ್ಲಿ ನೋಡ್ತೇವೆ ವಾಕ್ಯದಲ್ಲಿ. ನವೋಮಿ ಮತ್ತು ಎಲಿಮಲೇಕ್ ಎಂಬುದಾಗಿ ಹೇಳುವಂಥ ಒಂದು ಗಂಡ ಹೆಂಡತಿ ಇಬ್ಬರು ಇದ್ದಂಥ ಒಂದು ಕುಟುಂಬ. ಬಹಳ ಸಂತೋಷವಾಗಿ ಆನಂದವಾಗಿ ಜೀವಿತವನ್ನು ನಡೆಸ್ತಾ ಇದ್ದಂಥ ಜನರು. ಬೇತ್ಲೆಹೇಮಿನ ಕುರಿತಾಗಿ ನಾವು ಹೇಳಬೇಕಾದ್ರೆ ನಮಗೆಲ್ಲರಿಗೂ ಗೊತ್ತು, ಆ ಊರಿನ ಹೆಸರೇ ಅಥವಾ ಹೆಸರಿನ ಅರ್ಥವೇ ರೊಟ್ಟಿಯ ಮನೆ, ಅಂದರೆ ಸಮೃದ್ಧಿಯ ಒಂದು ಊರು. ಎಲ್ಲ ರೀತಿಯಲ್ಲೂ ಸಮೃದ್ಧಿಯನ್ನು ಅನುಭವಿಸಿ ಒಳ್ಳೆ ರೀತಿಯಾಗಿ ಇಬ್ಬರು ಗಂಡು ಮಕ್ಕಳೊಂದಿಗೆ ಚಿಕ್ಕ ಸಂಸಾರ ಆನಂದವಾಗಿ ಕಳೀತಾ ಇದ್ದ ದಿನಗಳು. ಇದ್ದಕ್ಕಿದ್ದ ಹಾಗೆ ಪಟ್ಟಣದಲ್ಲಿ ಸಂಭವಿಸಿದಂಥ ಒಂದು ಕಾರ್ಯ, ಆ ಕಾರ್ಯದ ನಿಮಿತ್ತವಾಗಿ ಪಟ್ಟಣವೆಲ್ಲ ಊರೆಲ್ಲ ಕ್ಷಾಮ, ಬರಗಾಲದ ಮುಖಾಂತರ ಹಾದು ಹೋಗಬೇಕಾಗಿ ಬಂತು. ಒಂದು ಗುಂಪು ಜನ, ವೈಯಕ್ತಿಕವಾಗಿ ಈ ಕುಟುಂಬ ಮಾತ್ರವಲ್ಲ, ಆ ಪಟ್ಟಣದಲ್ಲಿ ಇದ್ದಂತಹ ಎಲ್ಲ ಜನರು ಸಕಲರು ಒಟ್ಟಾಗಿ ಅನುಭವಿಸಬೇಕಾಗಿ ಬಂದಂಥ ಒಂದು ಮಹಾ ಘೋರವಾದಂಥ ಒಂದು ಬರ. ಹೆಸರು, ಆ ಊರಿನ ಹೆಸರಿನ ಅರ್ಥ ರೊಟ್ಟಿಯ ಮನೆಯಾಗಿದ್ದರೂ ಸಹ ಅನೇಕಾವರ್ತಿ ನಮಗೆಲ್ಲ ಇರುವಂಥ ಹೆಸರುಗಳು, ನಾವು ನಮ್ಮನ್ನು ಜನ ಗುರುತಿಸುವಂಥ ಎಲ್ಲ ವಿಧಗಳು ಒಳ್ಳೆ ರೀತಿಯಾಗಿ ಸಮೃದ್ಧಿ ಆಶೀರ್ವಾದ ಏನೇ ಆಗಿದ್ರೂ ಸಹ ನಮ್ಮ ಜೀವಿತಗಳಲ್ಲಿ ಕೆಲವೊಂದು ಆವರ್ತಿ ಇದ್ದಕ್ಕಿದ್ದ ಹಾಗೆ ನಮಗಿರುವಂಥ ಹೆಸರಿಗೂ ಇರುವಂತಹ ಕಾರ್ಯಗಳಿಗೂ ವಿರುದ್ಧವಾಗಿ ಇರುವಂಥ ಕೆಲವು ಘಟನೆಗಳು ಜೀವಿತದಲ್ಲಿ ಸಂಭವಿಸ್ತದೆ. ಆಗ ನಾವೇ ಕೇಳ್ತೇವೆ, ಅಪ್ಪ ಇದ್ದಕ್ಕಿದ್ದ ಹಾಗೆ ಎಲ್ಲ ಒಳ್ಳೇದಿದ್ರು ಈ ರೀತಿ ಯಾಕೆ ಸಂಭವಿಸ್ತು? ಇಲ್ಲಿ ನೋಡಿದರೆ ನವೋಮಿ ಮತ್ತು ಎಲಿಮಲೇಕರು ಇಬ್ಬರು ವಾಸವಾಗಿದ್ದಂಥ ಪಟ್ಟಣದ ಆ ಒಂದು ಅವಸ್ಥೆ ಸಹ ಅದೇ ಆಗಿ ಮಾರ್ಪಡ್ತು. ಸಮೃದ್ಧಿ, ರೊಟ್ಟಿಯ ಮನೆ ಎಂಬುದಾಗಿ ಎಲ್ಲ ಹೆಸರಿದ್ದಂಥ ಊರಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಕ್ಷಾಮ. ಊರಲ್ಲಿ ಬಂದಂಥ ಈ ಕ್ಷಾಮ ಅಥವಾ ಬರದ ನಿಮಿತ್ತವಾಗಿ ಈ ಕುಟುಂಬ ಬಹಳ ಅಧಿಕವಾಗಿ ಬಾಧಿಸಲ್ಪಡ್ತು. ದೇವರ ವಾಗ್ದಾನ ಭೂಮಿಯಲ್ಲಿದ್ದಂಥ ಮಕ್ಕಳು, ಆದರೆ ಜೀವಿತದಲ್ಲಿ ಬಂದಂಥ ಕೆಲವು ಘಟನೆಗಳ ಮುಖಾಂತರ ಕುಟುಂಬದ ಸಹೋದರಿ, ಯಜಮಾನಿಯಾಗಿದ್ದಂಥ ಸ್ತ್ರೀ ತನ್ನ ಜೀವಿತದಲ್ಲಿ ಇದ್ದಕ್ಕಿದ್ದ ಹಾಗೆ ದೇವರೊಟ್ಟಿಗೆ ಆಲೋಚನೆ ಕೇಳದ ಹಾಗೆ ಕೆಲವು ನಿರ್ಧಾರಗಳಲ್ಲಿ ಅವಳು ಒಳಪಟ್ಟಳು. ಅವಳು ತನಗೆ ಒಂದು ಕೆಲವು ನಿರ್ಧಾರಗಳನ್ನು ತನ್ನ ಜೀವಿತದಲ್ಲಿ ಅವಳು ಮಾಡಿಕೊಂಡಳು. ಅದು ಮಾತ್ರವಲ್ಲ, ಆ ಒಂದು ನಿರ್ಧಾರದ ನಿಮಿತ್ತವಾಗಿ ಅವಳು ತನ್ನ ಗಂಡನೊಟ್ಟಿಗೆ ಹೇಳಿ ಅವರ ಕುಟುಂಬದಲ್ಲಿ ಅದು ಡಿಸ್ಕಷನ್ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ದೇವರವರನ್ನು ಒಂದು ಪಟ್ಟಣದಲ್ಲಿ, ಒಂದು ಪ್ರದೇಶದಲ್ಲಿ, ಈ ಬೇತ್ಲಹೇಮಲ್ಲಿ ಇಟ್ಟಾಗ ದೇವರಿಗೆ ಅವರ ಕುರಿತಾಗಿ ಅನೇಕವಾದ ಉದ್ದೇಶಗಳಿತ್ತು. ಅನೇಕ ಸಮಯಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಸಹ ಒಂದು ಪಟ್ಟಣದಲ್ಲೋ, ಒಂದು ಏರಿಯಾದಲ್ಲೋ, ಒಂದು ದೇಶದಲ್ಲೋ, ಒಂದು ಕುಟುಂಬದಲ್ಲೋ, ಒಂದು ಸಮೂಹದಲ್ಲೋ, ಒಂದು ಸಭೆಯಲ್ಲೋ ದೇವರು ನಮ್ಮನ್ನು ಸ್ಥಾಪಿಸಿ ಇಟ್ಟಿರುವುದಾದರೆ, ನಮ್ಮನ್ನಲ್ಲಿ ನೆಲೆಗೊಳಿಸಿರುವುದಾದರೆ ಅದರ ಹಿಂದೆ ಕರ್ತನಿಗೆ ದೊಡ್ಡ ಚಿತ್ತವಿರ್ತದೆ. ಅದೆಲ್ಲದರ ಮಧ್ಯದಲ್ಲಿ ಅಲ್ಲಿ ಸಂಭವಿಸುವಂಥ ಕೆಲವು ಘಟನೆಗಳ ಮುಖಾಂತರ ಅಥವಾ ಕೆಲವು ಜೀವಿತದಲ್ಲಿ ಬರುವಂಥ ಕೆಲವು ಕಷ್ಟಗಳ ಮುಖಾಂತರ ನಾವು ಅನೇಕ ಆವರ್ತಿ ಮಾಡುವ ಕಾರ್ಯಗಳೇನು ಗೊತ್ತಾ? ದೇವರೊಟ್ಟಿಗೆ ಡಿಸಿಷನ್ ಕೇಳದ ಹಾಗೆ ನಾವು ನಮ್ಮದೇ ಆದಂಥ ನಿರ್ಧಾರಗಳಲ್ಲಿ ಅನೇಕಾವರ್ತಿ ನಮ್ಮ ಮನಸ್ಸನ್ನು ಬದಲಾಯಿಸಿ ನಾವು ಕೆಲವು ಡಿಸಿಷನ್ಗಳನ್ನು ತೆಗೆದುಕೊಳ್ತೇವೆ. ಅನೇಕಾವರ್ತಿ ನಮ್ಮ ಜೀವಿತದಲ್ಲಿ ನಾವು ತೆಗೆದುಕೊಳ್ಳುವ ನಿರ್ಧಾರ ಪ್ರಾರ್ಥನಾಪೂರ್ವಕವಾಗಿಲ್ಲದಿದ್ದರೆ ಅದರ ನಿಮಿತ್ತವಾಗಿ ಅನೇಕ ಕೇಡುಗಳು, ಅನೇಕ ವಿಧವಾದ ವಿಷಯಗಳು ನಾವು ಅನುಭವಿಸಬೇಕಾಗಿ ಬರ್ತದೆ. ಆದ್ದರಿಂದ ದೇವಮಕ್ಕಳೇ, ಇಲ್ಲಿ ನವೋಮಿ ತೆಗೆದುಕೊಂಡಂಥ ಒಂದು ನಿರ್ಧಾರದ ನಿಮಿತ್ತವಾಗಿ, ಅವಳು ಇದ್ದಕ್ಕಿದ್ದ ಹಾಗೆ ಕಷ್ಟಗಳ ಮಧ್ಯದಲ್ಲಿ ತೆಗೆದುಕೊಂಡಂಥ ಒಂದು ನಿರ್ಧಾರದ ನಿಮಿತ್ತವಾಗಿ ಇಡೀ ಕುಟುಂಬವು ಅವರ ವಾಗ್ದಾನ ಭೂಮಿಯಿಂದ ಅನ್ಯ ದೇಶವಾಗಿರುವಂಥ ಮೋವಾಬ್ ಕಡೆಗೆ ಪ್ರಯಾಣ ಮಾಡಿದರು. ಅವ್ರನ್ನು ನಾನು ಈ ರೀತಿಯಾಗಿ ಅಂದುಕೊಳ್ತೇನೆ, ಒಂದು ವೇಳೆ ನವೋಮಿ ಎಲ್ಲ ತನ್ನ ಜೀವಿತದ ನಿರ್ಧಾರಗಳು ಪ್ರಾರ್ಥನಾ ಪೂರ್ವಕವಾಗಿ ತೆಗೆದುಕೊಳ್ಳುವ ತಾಯಿ, ದೇವರ ಭಯಭಕ್ತಿ ಇರುವಂಥ ತಾಯಿ ಎಲ್ಲವಾಗಿದ್ಲು. ದೇವರ ಮೇಲೆ ಭಯ ಇಲ್ಲ, ಭಕ್ತಿ ಇಲ್ಲ ಎಂಬುದಾಗಿ ಹೇಳಲಿಕ್ಕಾಗಲ್ಲ. ಯಾಕೆಂದರೆ ಸೊಸೆಗೆ ಸಹ ಮಾದರಿಯಾಗಿದ್ದಂಥ ಒಂದು ಸ್ತ್ರೀಯಾಗಿದ್ದಳು ನವೋಮಿ. ಆ ರೀತಿಯಾಗಿದ್ದಂಥ ಸ್ತ್ರೀ ಇದ್ದಕ್ಕಿದ್ದ ಹಾಗೆ ಕೆಲವು ಕಷ್ಟಗಳ ಮಧ್ಯದಲ್ಲಿ ಅವಳು ತೆಗೆದುಕೊಂಡ ಕೆಲವು ನಿರ್ಧಾರಗಳಿದೆಯಲ್ಲ, ಅದವಳ ಜೀವಿತವನ್ನೇ ಅಲ್ಲಾಡಿಸಿ ಬಿಡ್ತು. ಅಲ್ಲಿವರೆಗೆ ಊರಲ್ಲಿದ್ದ ಕಷ್ಟ ಅವಳು ತನ್ನ ಮನೆಗೆ ಬರಮಾಡಿಕೊಂಡಳು. ವಾಕ್ಯವನ್ನು ಕೇಳುವ ದೇವರ ಮಕ್ಕಳೇ, ನಾನು ನಿಮ್ಗೆ ಹೇಳುವಂಥ ಕಾರ್ಯ, ನಮ್ಮ ಕಷ್ಟಗಳ ಮಧ್ಯದಲ್ಲಿ ನಮ್ಮ ಬಾಯಿಯಿಂದ ಬರುವಂಥ ಒಂದೊಂದು ಮಾತುಗಳು, ನಮ್ಮ ಒಂದೊಂದು ನಿರ್ಧಾರಗಳು ದೇವರು ನೋಡ್ತಾರೆ, ಜೊತೆಗೆ ಸೈತಾನನು ಅದನ್ನು ಗಮನಿಸುವವನಾಗಿರ್ತಾನೆ. ಆದ್ದರಿಂದ ಕಷ್ಟಗಳ ಮಧ್ಯದಲ್ಲಿ ಇದ್ದಕ್ಕಿದ್ದ ಹಾಗೆ ಸಡನ್ ಆಗಿ ಯಾವ ಡಿಸಿಷನನ್ನು ತೆಗೆದುಕೊಳ್ಬೇಡ್ರಿ. ನಿರ್ಧಾರಗಳು ಯಾವಾಗಲೂ ಪ್ರಾರ್ಥನಾಪೂರ್ವಕವಾಗಿ ತಡವಾಗಿ ತೆಗೆದುಕೊಳ್ಳುವಂಥದ್ದು ಉತ್ತಮ. ಯಾಕೆಂದರೆ ಕಷ್ಟಗಳು ದೇವರು ನಮ್ಮ ಜೀವಿತದಲ್ಲಿ ಕೆಲವು ಕಷ್ಟಗಳಲ್ಲಿ ನಾವು ಹಾದು ಹೋಗುವಾಗೆ ಮಾಡುವಂಥದ್ದು, ಕೆಲವು ಬರದ ಎಕ್ಸ್ಪೀರಿಯನ್ಸ್ಗಳು ನಮ್ಮ ಜೀವಿತದಲ್ಲಿ ನಮ್ಮನ್ನು ಕಟ್ಟುವುದಕ್ಕೆ ನಮಗೆ ಸಾಕ್ಷಿಯಾಗಿರ್ತದೆ. ಎಲ್ಲ ಕಷ್ಟಗಳು ನಮ್ಮನ್ನು ಮುಳುಗಿಸುವುದಿಲ್ಲ. ಅನೇಕಾವರ್ತಿ ನಾವು ಅಂದುಕೊಳ್ಳುವಂಥದ್ದು, ಕಷ್ಟ ಯಾರಿಗೂ ಬೇಡ ರೀ. ಕಷ್ಟ ಬರುವಾಗ ನಮ್ಮ ಮನಸ್ಸಲ್ಲೆಲ್ಲ ಇರುವ ಒಂದು ಆಲೋಚನೆ ಗೊತ್ತಾ, ಹೇಗೆ ಆದರೂ ಈ ಕಷ್ಟದಿಂದ ನಾವು ಎಸ್ಕೇಪ್ ಆಗಬೇಕು. ಆದರೆ ದೇವರ ಚಿತ್ತ ಒಂದೊಂದು ಕಷ್ಟಗಳಲ್ಲಿ ಒಂದೊಂದು ಜೀವಿತದ ವಿವಿಧವಾದ ಸನ್ನಿವೇಶಗಳಲ್ಲಿ ದೇವ ಮಕ್ಕಳನ್ನು ಕರ್ತನು ಹಾದು ಹೋಗುವಾಗೆ ಮಾಡುವಾಗ ದೇವರಿಗೆ ಅದರ ಹಿಂದೆ ಬಹಳ ಉದ್ದೇಶಗಳಿರ್ತದೆ, ಬಹಳ ಆಲೋಚನೆಗಳಿರ್ತದೆ. ಕಳೆದ ದಿನದಲ್ಲಿ ನನ್ನ ಜೀವಿತದಲ್ಲಿ ಸಹ ಒಂದು ಸರ್ಜರಿಯ ಮುಖಾಂತರ ನಾನು ಹಾದು ಹೋಗ್ಬೇಕಾಗಿ ಬಂತು. ತಕ್ಷಣ ನನ್ನ ಮನಸ್ಸಿಗೆ ಬಂದ ಕಾರ್ಯ, ಅನೇಕರನ್ನು ಬಲಪಡಿಸುವಾಗ, ಅನೇಕರ ಜೀವಿತವನ್ನು ಕಟ್ಟುವಾಗ ನನಗೆ ಯಾಕಪ್ಪ ಈ ಕಷ್ಟಗಳು? ತಕ್ಷಣ ನನ್ನೊಟ್ಟಿಗೆ ದೇವರಾತ್ಮನು ಮಾತನಾಡಿದ ಕಾರ್ಯ, ದೇವರು ಯಾರನ್ನೆಲ್ಲ ಪ್ರೀತಿಸ್ತಾನೋ ಅವರನ್ನು ಕೆಲವು ವಿಷಯಗಳ ಮುಖಾಂತರವಾಗಿ ಹಾದು ಹೋಗುವಾಗೆ ಮಾಡ್ತಾನೆ. ಅದರ ಮಧ್ಯದಲ್ಲಿ ದೇವರು ಏನು ಮಾಡ್ತಾರೆ ಗೊತ್ತಾ? ಕಷ್ಟಗಳ ಮುಖಾಂತರ ನಮ್ಮನ್ನು ಕಳುಹಿಸಿ ನಮ್ಮ ದೇವರು ಮಾಡುವ ಕಾರ್ಯ ಏನು ಗೊತ್ತಾ? ಆತನ ನಮ್ಮ ಬಾಯನ್ನು ನೋಡ್ತಾ ಇರ್ತಾನೆ, ನಮ್ಮ ಮನಸ್ಸಿನ ನಿರ್ಧಾರಗಳನ್ನು ನೋಡ್ತಾ ಇರ್ತಾನೆ, ನಮ್ಮ ಬಾಯ ಮಾತುಗಳನ್ನು ಗಮನಿಸ್ತಾ ಇರ್ತಾನೆ. ಸೈತಾನು ಸಹ ಅದೇ ಮಾಡುವಂಥದ್ದು. ನಮ್ಮನ್ನ ಸೋಲಿಸ್ಲಿಕ್ಕಾಗಿ ಸೈತಾನಿಗೆ ಆಗುವಂಥ ಕಾರ್ಯ ಏನು ಗೊತ್ತಾ? ನಾವು ಕಷ್ಟಗಳ ಮಧ್ಯದಲ್ಲಿ ಗುಣುಗುಟ್ಟುವ ಒಂದೊಂದು ಮಾತುಗಳನ್ನು ಆತನು ಹಿಡಿದುಕೊಂಡು ಆಯುಧವನ್ನಾಗಿ ಮಾಡ್ತಾನೆ. ನಮಗೆ ವಿರುದ್ಧವಾಗಿ ಆತನು ವಾದಿಸ್ತಾನೆ. ಈ ರೀತಿಯಾಗಿ ನವೋಮಿ ತೆಗೆದುಕೊಂಡಂಥ ಒಂದು ನಿರ್ಧಾರ ಕೆಟ್ಟದಾಗ್ಬಿಡ್ತು. ಆ ನಿರ್ಧಾರ ಮೋವಾಬ್ ತಲುಪಿದ ಅವಳನ್ನು, ಅವಳ ಇಬ್ಬರು ಮಕ್ಕಳು ಅವಳ ಗಂಡನನ್ನು ಕಳೆದುಕೊಳ್ಳುವ ಹಾಗೆ ಅವಳ ಜೀವಿತದಲ್ಲಿ ಅವಳ ನಿರ್ಧಾರ ಅವಳನ್ನು ತೆಗೆದುಕೊಂಡು ಹೋಗಿಬಿಡ್ತು. ಅನೇಕಾವರ್ತಿ ಡಿಸಿಷನ್ ಸರಿ ಇಲ್ಲದಿದ್ದರೆ, ನಮ್ಮ ನಿರ್ಧಾರ ಸರಿ ಇಲ್ಲದಿದ್ದರೆ, ನಮ್ಮ ಜೀವಿತದಲ್ಲಿ ಇವತ್ತು ನಾವು ಆಶೀರ್ವಾದವಾಗಿ ಕಾಣುವ ಅನೇಕ ಕಾರ್ಯಗಳನ್ನು ನಾವು ಕಳೆದುಕೊಳ್ಬೇಕಾಗ್ತದೆ. ಅದರಿಂದ ಕಷ್ಟಗಳ ಮಧ್ಯದಲ್ಲಿ, ನಿಮ್ಮ ಸ್ಟ್ರೆಸ್ಫುಲ್ ಸಿಚುವೇಶನ್ ಮಧ್ಯದಲ್ಲಿ, ನೀವು ಹಾದು ಹೋಗುವಂಥ ಆ ಟೆನ್ಷನ್ಸ್ ಮಧ್ಯದಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ಬೇಡ್ರಿ. ಕರ್ತನ ಸನ್ನಿಧಾನದಲ್ಲಿ ಮೊಣಕಾಲೂರ್ರಿ, ಕರ್ತನೊಟ್ಟಿಗೆ ಪ್ರಾರ್ಥನೆ ಮಾಡ್ರಿ. ನಿಮಗೆ ವಿಪರೀತವಾದ ವೇದನೆಗಳಿಚ್ಚುವಾಗ ಅದರ ಮಧ್ಯದಲ್ಲಿ ನಿರ್ಧಾರ ತೆಗೆದುಕೊಳ್ಬೇಡ್ರಿ. ಎಸ್ಪೆಷಲಿ ಕುಟುಂಬಗಳ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಿ, ನಮ್ಮ ಕುಟುಂಬವನ್ನು ಕಟ್ಟಲಿಕ್ಕಾಗಿ ದೇವರು ನಮ್ಮನ್ನು ಪ್ರತಿಯೊಬ್ಬರನ್ನು ಇಟ್ಟಿರುವಾಗ ಯಾವ ಪ್ರತಿಕೂಲಗಳೋ ನಮ್ಮ ಸುತ್ತಮುತ್ತಲು ಸಂಭವಿಸುವ ಘಟನೆಗಳು ನಮ್ಮ ಕುಟುಂಬದ ಡಿಸಿಷನ್ ಆಗಿ ಮಾರ್ಪಡಬಾರದು. ಕರ್ತನ ಮೇಲೆ ಆಶ್ರಯವಿಡುವ ಇದೆಲ್ಲವನ್ನ ಅರ್ಥಕೊಂಡಂಥ ನವೋಮಿ ಯಾವಾಗ ಮೋವಾಬ್ ಪಟ್ಟಣಕ್ಕೆ ಹೋದ್ಲೋ ಅಲ್ಲಿ ಅನ್ಯರಾದಂಥ ಇಬ್ಬರು ಯುವತಿಯರನ್ನ ತನ್ನ ಮಕ್ಕಳಿಗೆ ಮದುವೆ ಮಾಡಿ, ಎಲ್ಲ ಆರಂಭದಲ್ಲಿ ನಾವು ತೆಗೆದುಕೊಳ್ಳುವ ಡಿಸಿಷನ್ ಇದೆಯಲ್ಲ, ನಮಗೆಲ್ಲ ಚೆನ್ನಾಗಿ ಸೂಪರ್ ಆಗಿದೆ ಎಂಬುದಾಗಿ ನಮ್ಗೆ ಅನ್ನಿಸ್ಬೋದು. ಆದರೆ ಬರ್ತಾ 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 ಈ ಕೆಲವು ಅನುಭವಗಳು, ನಾವು ಹೋದಂಥ, ನಾವು ತೆಗೆದುಕೊಂಡ ನಿರ್ಧಾರದಿಂದ ಬರುವಂಥ ಅನುಭವಗಳು ನಮ್ಮ ಜೀವಿತವನ್ನು ಎಲ್ಲೋ ತಾಳ ತಪ್ಪಿಸ್ತದೆ. ಅದೇ ನವೋಮಿಯ ಜೀವಿತದಲ್ಲಿ ಸಂಭವಿಸಿತ್ತು. ಇಬ್ಬರು ಮಕ್ಕಳು ಮದುವೆಯಾದರೂ ಸುಖಕರವಾಗಿದ್ದಂಥ ಕುಟುಂಬದಲ್ಲಿ ಇದ್ದಕ್ಕಿದ್ದ ಹಾಗೆ ನವೋಮಿ ತನ್ನ ಗಂಡನನ್ನು ಕಳೆದುಕೊಂಡಳು. 10 ವರ್ಷಗಳ ನಂತರವಾಗಿ ಇಬ್ಬರು ಗಂಡು ಮಕ್ಕಳನ್ನು ಕಳೆದುಕೊಂಡಳು. ಆವಾಗ ನವೋಮಿಗೆ ಅರ್ಥವಾಯಿತು, ನನ್ನ ಡಿಸಿಷನ್ ಎಲ್ಲೋ ರಾಂಗ್ ಆಗಿತ್ತು. ಕರ್ತನೊಟ್ಟಿಗೆ ಕೇಳದ ಹಾಗೆ, ಕರ್ತನೊಟ್ಟಿಗೆ ಡಿಸಿಷನ್ ತೆಗೆದುಕೊಳ್ಳದ ಹಾಗೆ, ಕರ್ತನೊಟ್ಟಿಗೆ ಆಲೋಚನೆ ಕೇಳದ ಹಾಗೆ ಕೆಲವು ನಿರ್ಧಾರಗಳನ್ನು ನಾನು ತೆಗೆದುಕೊಂಡೆ. ವಾಗ್ದಾನ ಭೂಮಿಯಾಗಿದ್ದಂಥ ಬೆತ್ಲಹೇಮನ್ನು ಬಿಟ್ಟು ನಾನು ಅನ್ಯ ದೇಶವಾದ ಮೋವಾಬ್ ಕಡೆಗೆ ಬರಬಾರದಿತ್ತು. ನನ್ನನ್ನು ದೇವರು ನೇಮಿಸಿದ ವಾಗ್ದಾನ ಭೂಮಿಯಲ್ಲಿ ಎಷ್ಟು ಕ್ಷಾಮವಿದ್ರು, ಯಾವ ಬರ ಬಂದರು, ಅದರ ಮಧ್ಯದಲ್ಲಿ ನನ್ನನ್ನು ಕರ್ತನು ಅಲ್ಲಿ ನನ್ನನ್ನು ಕರ್ತನು ಪರಿಪಾಲಿಸಿ ಪೋಷಿಸ್ತಾ ಇದ್ದ. ಇದು ಅವಳಿಗೆ ಅರ್ಥವಾದಾಗ ಬಹಳ ತಡವಾಯಿತು. ಅದು ಮಾತ್ರವಲ್ಲ, ಜೀವಿತದ ಕೆಲವು ವಿಷಯಗಳನ್ನು ಅವಳು ಕಳೆದುಕೊಳ್ಳಬೇಕಾಯಿತು. ಅದರಿಂದ ಪ್ರಿಯರೇ, ನಮ್ಮ ಜೀವಿತದಲ್ಲಿ ತೆಗೆದುಕೊಳ್ಳುವ ಡಿಸಿಷನ್ ಯಾವತ್ತೂ ನಮ್ಮ ನಾಶನಕ್ಕೋ ನಮ್ಮನ್ನು ಹಾಳು ಮಾಡುವಂಥದ್ದು ಆಗಿ ಮಾರ್ಪಡಬಾರದು. ಆರಂಭದಲ್ಲಿ ಸುಖಕರವಾಗಿ ಕಂಡರೂ ಸಹ ಅದರ ಅಂತ್ಯ ಕರ್ತನ ಚಿತ್ತಕ್ಕೆ ವಿರುದ್ಧವಾಗಿ ನಾವು ಹೋದರೆ ಅಂತ್ಯದಲ್ಲಿ ಅದರ ಕಾನ್ಸಿಕ್ವೆನ್ಸಸ್ಗಳನ್ನು, ಅದರಿಂದ ಬರುವಂಥ ಪರಿಣಾಮಗಳನ್ನು ನಾವು ಅನುಭವಿಸಬೇಕಾಗಿ ಬರ್ತದೆ. ಆದ್ದರಿಂದ ಪ್ರತಿಯೊಂದು ಡಿಸಿಷನ್, ಪ್ರತಿಯೊಂದು ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಕರ್ತನೊಟ್ಟಿಗೆ ಕೇಳುವ, ಅಪ್ಪ ನಾನು ಇದು ಮಾಡುವುದು ದೇವರೇ, ನಿನ್ನ ಚಿತ್ತ ಇದೆಯಾ? ಇವತ್ತಿನ ಕಷ್ಟಗಳನ್ನು ನೋಡಿ ಓಡಿ ಹೋಗ್ಬೇಡ್ರಿ. ಕಷ್ಟಗಳ ಮಧ್ಯ ಈ ಕಷ್ಟಗಳು ಯಾಕೋಬನ ಪತ್ರಿಕೆಯಲ್ಲಿ ಹೇಳುವ ರೀತಿಯಲ್ಲಿ ಪ್ರತಿಯೊಂದು ಜೀವಿತದಲ್ಲಿ ಬರುವ ವೇದನೆಗಳು, ಕಷ್ಟಗಳು, ನಿಂದೆಗಳು ಏನೆಲ್ಲ ನಾವು ಹಾದು ಹೋಗ್ತಾ ಇದ್ದೀವೋ, ಹಣಕಾಸಿನ ವಿಷಯದಲ್ಲಿರುವ ಕ್ರೈಸಿಸ್ ಇರ್ಬೋದು, ಎಲ್ಲ ನಮ್ಮನ್ನು ಕಟ್ಟಿ ಇವತ್ತಿನ ಕಷ್ಟಗಳು ನಾಳೆ ನಮಗೆ ಕಷ್ಟವಾಗಿರುವುದಿಲ್ಲ ರೀ. ನಾವು ಅದರಲ್ಲೆಲ್ಲ ಯಾಕೋಬನ ಪತ್ರಿಕೆಯಲ್ಲಿ ಹೇಳುವ ಹಾಗೆ ಈ ಕಷ್ಟ ನಮ್ಮನ್ನು ತಾಳ್ಮೆಗೆ ಕಲಿಸಿಕೊಡ್ತದೆ. ತಾಳ್ಮೆ ನಮ್ಮನ್ನು ಸಿದ್ಧಿಗೆ ತರ್ತದೆ, ನಮ್ಮನ್ನು ಪರಿಪೂರ್ಣರನ್ನಾಗಿ ಮಾಡುವಂಥದ್ದು ಬೇರೆ ಯಾರ ಮಾತುಗಳೋ ಒಂದು ಪ್ರಸಂಗವೋ ಅದೇನಲ್ಲ. ದೇವರು ಬರೀ ಥಿಯರಿ ಮಾತ್ರ ಅಲ್ಲ, ಆತ್ಮಿಕ ಜೀವಿತದಲ್ಲಿ ಕೆಲವು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ಗಳನ್ನು ದೇವರು ಕೊಡ್ಲಿಕ್ಕಾಗಿ ಇಚ್ಛಿಸ್ತಾರೆ. ಪ್ರತಿಯೊಂದು ಈ ರೀತಿಯಾದ ಕಷ್ಟಗಳು ಬರುವಾಗ ದೇವರು ನಮ್ಮನ್ನು ಪ್ರಾಕ್ಟಿಕಲ್ ಆಗಿ, ಪ್ರಾಯೋಗಿಕವಾಗಿ ದೇವರು ನಮ್ಮನ್ನು ಬೆಳೆಸ್ತಾ ಇದ್ದಾರೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಕಷ್ಟಗಳು ಬಂದ ತಕ್ಷಣ ಗುಣಗುಟ್ಬೇಡ್ರಿ. ದೇವರು ನಮ್ಮ ಮುಖ ನೋಡ್ತಾ ಇರ್ತಾರೆ. ನಾನು ಈ ವಿಷಯದಲ್ಲಿ ಹಾದು ಹೋಗುವಾಗ ನನ್ನ ಮಗಳು, ನನ್ನ ಮಗ ಇದನ್ನು ಯಾವ ರೀತಿ ಫೇಸ್ ಮಾಡ್ತಾರೆ, ಇದ್ರ ಮಧ್ಯದಲ್ಲಿ ಅವರ ರೆಸ್ಪಾನ್ಸ್ ಯಾವ ರೀತಿ ಇದೆ, ಈ ಒಂದು ಕಷ್ಟ, ಒಂದು ಚಿಕ್ಕ ಕಷ್ಟ ಅವರ ಜೀವಿತದಲ್ಲಿ ಬಂದ ತಕ್ಷಣ ನನ್ನನ್ನು ತೆಗಳಿ, ನನ್ನನ್ನು ದೂಷಿಸಿ, ನನಗೆ ದೇವರನ್ನು ನಿಂದಿಸಿ ದೂರ ಹೋಗುವವರ ಇವರು, ಅಥವಾ ಕರ್ತನೇ ಈ ಕಷ್ಟದ ಮಧ್ಯದಲ್ಲಿ ನನಗೆ ಸಹಿಸುವ ಶಕ್ತಿ ಕೊಡಪ್ಪ, ನೀನೇನು ನನ್ನ ಜೀವಿತದಲ್ಲಿ ಇಟ್ಟಿದ್ದೀಯ ಸಂತೋಷವಾಗಿ ನಾನು ಸ್ವೀಕರಿಸ್ತೇನೆ, ಅದ್ರ ಮಧ್ಯದಲ್ಲಿ ನಿನಗೋಸ್ಕರ ನಿಲ್ತೇನೆ. ಈ ಒಂದು ಮಾತು ನಮ್ಮ ಬಾಯಿಂದ ಬರುವುದಾದ್ರೆ ನಮಗೋಸ್ಕರ ಕರ್ತನ ಆನಂದ ಪಡ್ತಾನೆ. ನನ್ನ ಮಗಳು, ನನ್ನ ಮಗ ಕಷ್ಟಗಳ ಮಧ್ಯದಲ್ಲಿ ನನಗೋಸ್ಕರ ನಿಂತರು ಎಂಬುದಾಗಿರುವಂಥ ಆ ಒಂದು ಆನಂದದಲ್ಲಿ ಕರ್ತ ನಮಗೋಸ್ಕರ ಕೆಲವು ಕಾರ್ಯಗಳನ್ನು ಮಾಡ್ತಾನೆ. Be strong. ಇಸಾಕನ ಅದೇ ಮಾಡಿದ್ದು. ಅವನ ಜೀವಿತದಲ್ಲಿ ಕಷ್ಟದ ಅನುಭವಗಳು, ಬರದ ಅನುಭವಗಳು ಬಂದಾಗ ದೇವರವನಿಗೆ ಕೊಟ್ಟ ವಾಗ್ದಾನವನ್ನು ಗಟ್ಟಿಯಾಗಿ ಹಿಡಿದವನಲ್ಲಿ ನಿಂತ. ಅದು ಅಪ್ಪ ಸೋತಿದ್ದ ಅಬ್ರಹಾಮನು ಬರ ಬಂದಾಗ ಆತನು ಅವನಿದ್ದಂಥ ಪಟ್ಟಣ ಬಿಟ್ಟು, ಅವನ ದೇಶವನ್ನ ದೇವರವನ್ನ ಅವನಿಗೆ ನಿಯಮಿಸಿಕೊಟ್ಟ ಪಟ್ಟಣ ಬಿಟ್ಟು ಅವನು ಬೇರೆ ಕಡೆಗೆ, ಅನ್ಯ ದೇಶದ ಕಡೆಗೆ ಹೋದ. ಆದರೆ ಇಸಾಕನು ಮಾಡಿದ ಕಾರ್ಯ ಗೊತ್ತಾ? ಊರಲ್ಲೆಲ್ಲ ಕ್ಷಾಮಾರಿ. ಗೆರಾರಲ್ಲಿದ್ದಾಗ ಆತನು ಬೀಜ ಬಿತ್ತಿ 100ರಷ್ಟು ಬೆಳೆ ತೆಗೆದ. ಯಾವ ಕಷ್ಟ, ಊರಿಗೆಲ್ಲ ಕ್ಷಾಮವಾಗಿರಲಿ, ಆ ಕ್ಷಾಮದ ಮಧ್ಯದಲ್ಲಿ ಆ ಊರಲ್ಲಿ ದೇವರು ನಮ್ಮನ್ನಿಟ್ಟಿರುವುದಾದ್ರೆ, ಅದರ ಮಧ್ಯದಲ್ಲಿ ನಮ್ಮ ದೇವರಿಗೆ ಕೆಲವು ಕಾರ್ಯಗಳನ್ನು ಅನ್ಯರು ಕಾಣದಂಥದ್ದು, ಲೋಕದ ಜನರು ಪಟ್ಟಣದವರು ಕಾಣದ ಹಾಗೆ ನಮ್ಮನ್ನು ದೇವರು ಸಂರಕ್ಷಿಸುವ ಆತನಾಗಿರ್ತಾನೆ. ಅನೇಕರು ಕೋವಿಡ್ ಟೈಮ್ಗಳಲ್ಲೆಲ್ಲ ನಮಗೆ ಕರೆ ಮಾಡಿ ಈ ರೀತಿಯಾಗಿ ಹೇಳಿದರು. ಅನೇಕರಿಗೆ ನಾವು ಕೇಳುವಾಗ ಏನಾದರೂ ಹಣಕಾಸಲ್ಲಿ ಸಮಸ್ಯೆ ಇದೆಯಾ, ದಿನದ ಆಹಾರ ಸಾಮಗ್ರಿಗಳಲ್ಲಿ ಕೊರತೆ ಇದೆಯಾ ಎಂಬುದಾಗೆಲ್ಲ ಕೇಳುವಾಗ ಅನೇಕರ ಬಾಯಿಂದ ಕೇಳಿದಂಥ ಸಾಕ್ಷಿಗಳು ಸಮೃದ್ಧಿಯಾಗಿ ದೇವರು ನಡೆಸ್ತಾ ಇದ್ದಾರೆ ಎಂಬ ಸಾಕ್ಷಿಗಳನ್ನು ಕೇಳುವಂತೆ ಸಾಧ್ಯವಾಯಿತು. ನಮ್ಮ ಎಲ್ಲ ಅಗತ್ಯತೆಗಳು ನಮಗಿಂತಲೂ ಚೆನ್ನಾಗಿ ನಮ್ಮ ದೇವರಿಗೆ ಚೆನ್ನಾಗಿ ಗೊತ್ತು. ಒಂದು ಎಲ್ಲ ಸುತ್ತಮುತ್ತಲು ಸನ್ನಿವೇಶಗಳೆಲ್ಲ ಕಠಿಣವಾಗಿರ್ಬೋದು, ಅದರ ಮಧ್ಯದಲ್ಲಿ ನಾವು ನಿಂತಿರ್ಬೋದು. ಟೆನ್ಷನ್ ತಗೋಬೇಡ್ರಿ. ನಮ್ಮನ್ನು ಪರಿಪಾಲಿಸುವ ಜವಾಬ್ದಾರಿ ಇರುವಂಥದ್ದು ನಮ್ಮ ಕರ್ತನ ಕೈಯಲ್ಲಿ. ಆತನು ಒಳ್ಳೆ ರೀತಿಯಲ್ಲಿ ನಮ್ಮನ್ನು ಪರಿಪಾಲಿಸ್ತಾನೆ. ನಿಮ್ಮ ಮಕ್ಕಳ ಬಗ್ಗೆ ಕಳವಳ ಬೇಡ. ನಿಮ್ಮ ಕೈಯಲ್ಲಿ 5 ಪೈಸೆ ಇಲ್ಲದಿದ್ರೂ ಸಹ, ನಿಮ್ಮ ವ್ಯಾಲೆಟ್ ಶೂನ್ಯವಾಗಿದ್ರು, ನಿಮ್ಮ ಕೈಯಲ್ಲಿ ನಿಮ್ಮ ಕೀಸೆ ಶೂನ್ಯವಾಗಿದ್ರೂ ಸಹ ಟೆನ್ಷನ್ ಬೇಡ. ದೇವರು ನಿಮ್ಮನ್ನು ಕರೆದಿರುವುದಾದರೆ, ನಿಮ್ಮ ಕರೆಯ ಕುರಿತು ನಿಮಗೆ ಒಂದು ದೃಢತೆ ಇದ್ದರೆ ಅದರ ಮಧ್ಯದಲ್ಲಿ ನಿಮ್ಮ ವಿಷಯಗಳನ್ನು ನಡೆಸಿಕೊಡುವಂಥದ್ದು ದೇವರ ಕಾರ್ಯ ರೀ. ದೇವರು ನಡೆಸುವ ಆತನಾಗಿದ್ದಾನೆ. 5 ರೊಟ್ಟಿ 2 ಮೀನನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡ ದೇವರದನ್ನು ಸ್ತೋತ್ರ ಮಾಡಿದಾಗ ಅದು ಮಲ್ಟಿಪ್ಲೈ ಆಗಿರುವುದಾದರೆ, ಅದು ಹೆಚ್ಚಿರುವುದಾದರೆ, ತುಂಬಿ ತುಳುಕಿರುವುದಾದರೆ, ದೇವರು ಯಾವ ವಿಷಯಗಳನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡರೂ ಸಹ ಅದು ಆಶೀರ್ವದಿಸಿಯೇ ಆಶೀರ್ವದಿಸ್ತಾನೆ, ಅಭಿವೃದ್ಧಿ ಪಡಿಸಿಯೇ ಪಡಿಸ್ತಾನೆ. ನಾವಿಷ್ಟು ಮಾತ್ರ ಕೇಳಬೇಕಪ್ಪ, ನನ್ನ ವಿಷಯ ಇದು, ನನ್ನ ಕೊರತೆ ಇದು, ನಾನು ಹಾದು ಹೋಗುವ ಸನ್ನಿವೇಶಗಳಿದು, ನನ್ನ ಜೀವಿತದಲ್ಲಿರುವಂಥ ವ್ಯಥೆ ಇದು, ಇದರೆಲ್ಲದರ ಮಧ್ಯದಲ್ಲಿ ನನ್ನ ಈ ವಿಷಯವನ್ನು ನಿನ್ನ ಕೈಗೆ ನಾನು ಒಪ್ಪಿಸ್ತಾ ಇದ್ದೇನೆ. ನೀನು ಇದನ್ನು ನಿನ್ನ ಕೈಗೆ ತೆಗೆದುಕೊಂಡ್ರೆ ಮತ್ತೆ ಅದೊಂದು ಶಾಪವೋ, ಅದೊಂದು ಕೊರತೆಯೋ, ಅದೊಂದು ಬಡತನವೋ, ಅದೊಂದು ಹಿಂಸೆಯೋ ಆಗಿ ಉಳಿಯೋದಿಲ್ಲಪ್ಪ, ಅದು ಆಶೀರ್ವಾದ. ಇವತ್ತು ಯಾವ ವಿಷಯದ ಮಧ್ಯದಲ್ಲಿ ನೀವು ಒಂದು ಡಿಸಿಷನ್, ನಾನು ಯಾವ ನಿರ್ಧಾರ ತೆಗೆದುಕೊಳ್ಳಿ ಎಂಬುದಾಗಿ ಕನ್ಫ್ಯೂಷನಲ್ಲಿ, ಟೆನ್ಷನಲ್ಲಿ, ಭಾರದಲ್ಲಿದ್ದೀರೋ ಆ ವಿಷಯವನ್ನು ಕರ್ತನ ಕೈಗೆ ಕೊಡ್ರಿ. ಆತನ ಅದನ್ನು ನಡೆಸ್ತಾನೆ, ಆತನ ಅದರ ಮೇಲೆ ಕಾರ್ಯ ಮಾಡಲಿ. ನೀವು ರಾಂಗ್ ಡಿಸಿಷನನ್ನು, ನಿಮ್ಮ ಮನಸ್ಸಿಗೆ ಬಂದ ನಿರ್ಧಾರವನ್ನು ತೆಗೆದುಕೊಂಡು ಜೀವಿತವನ್ನು ಹಾಳು ಮಾಡ್ಕೊಳ್ಬೇಡ್ರಿ. ಕರ್ತನ ಕೈಗೆ ಕೊಡ್ರಿ. ನವೋಮಿಯ ರೀತಿಯಲ್ಲಿ ಒಂದು ಕುಟುಂಬ ಹಾಳಾಗುವುದಕ್ಕೆ ನಾವು ಕಾರಣಕರ್ತರಾಗಬಾರ್ದು. ಕರ್ತನೊಟ್ಟಿಗೆ ಕೇಳುವ ಎಲ್ಲ ಹಾಳಾದ್ಮೇಲೆ ಬಂದು ಅಪ್ಪ ನನ್ನ ಡಿಸಿಷನ್ ರಾಂಗ್ ಆಗಿತ್ತು ಎಂಬುದಾಗಿ ಹೇಳಿ ಆಮೇಲೆ ಪಶ್ಚಾತ್ತಾಪ ಪಡುವುದಕ್ಕಿಂತ ಪ್ರತಿಯೊಂದು ವಿಷಯ ನಮ್ಮ ಕುಟುಂಬದ ಯಜಮಾನ ಕರ್ತನಾಗಿ ಮಾರ್ಪಡಲಿ, ನಮ್ಮ ಕುಟುಂಬದ ನಾಯಕನು ಕರ್ತನಾಗಿ ಮಾರ್ಪಡಲಿ. ಕರ್ತನ ಕೈಗೆ ಕೊಡುವ ಯಾವ ವಿಷಯವಾಗಿರಲಿ, ಅನಾರೋಗ್ಯ ಇರ್ಬೋದು, ಜೀವಿತ ಬೇಸತ್ತ ವಿಷಯಗಳಿರ್ಬೋದು, ಕುಟುಂಬ ಜೀವಿತ ಇರ್ಬೋದು, ಒಡೆದು ಹೋದ ಕುಟುಂಬಗಳಿರ್ಬೋದು, ದುಃಖದಲ್ಲಿರುವವರು ನೀವು ಆಗಿರ್ಬೋದು, ಟೆನ್ಷನ್ ಬೇಡ. ಅದರ ಮಧ್ಯದಲ್ಲಿ ಏನೂ ಇಲ್ಲದ ಶೂನ್ಯತೆಯ ಮಧ್ಯದಲ್ಲಿ ಇಸಹಾಕನು ಬಿತ್ತಿ 100ರಷ್ಟು ಕೊಯ್ದಿರುವುದಾದರೆ, ಕಣ್ಣೀರಿಂದ ಬಿತ್ತರಿ ಈ ದಿನಗಳಲ್ಲಿ ಆ ವಿಷಯಗಳ ಮಧ್ಯದಲ್ಲಿ, ಆ ವಿಷಯದಲ್ಲಿ ನೀವೇನು ಕಳೆದುಕೊಂಡಿದ್ದೀರೋ, ನಿಮ್ಮ ಸುತ್ತಮುತ್ತಲು ಶೂನ್ಯತೆಯಾಗಿ ಉಳಿದಿರುವಂಥದ್ದು ಬರೀ ದವಸ ಧಾನ್ಯವೋ ಅಥವಾ ಆಹಾರ ವಿಷಯಗಳು ಮಾತ್ರವಲ್ಲ ನಾನು ಹೇಳ್ತಾ ಇರುವಂಥದ್ದು. ಕುಟುಂಬದ ಸಮಾಧಾನ ಇರ್ಬೋದು, ಆರೋಗ್ಯವಿರ್ಬೋದು, ಯಾವ ವಿಷಯ ನಿಮ್ಮ ಕೊರತೆಯಾಗಿ, ಇದು ನನ್ನ ಕೊರತೆ ಎಂಬುದಾಗಿ ನಿಮ್ಮ ಮುಂದೆ ಇವತ್ತು ಪ್ರಕಟವಾಗಿ ನಿಂತಿದೆಯೋ ಆ ವಿಷಯದ ಮಧ್ಯದಲ್ಲಿ ಮಹತ್ ಕಾರ್ಯಗಳು ಮಾಡಲಿಕ್ಕೆ 100ರಷ್ಟು ನಾವು ಕಳೆದುಕೊಂಡದನ್ನು ಕಟ್ಟಿ ಹಿಂತಿರುಗಿ ಕೊಡಲಿಕ್ಕೆ ನಮ್ಮ ದೇವರು ಸರ್ವಶಕ್ತನಾಗಿದ್ದಾನೆ. ಮಾತು ಕೊಟ್ಟ ದೇವರು ಬದಲಾಯಿಸಲಿಕ್ಕೆ ಆತನು ಮನುಷ್ಯರಲ್ಲ ರೀ. ನೀವು ಮಾಡಬೇಕಾದಿಷ್ಟೇ, ರಾಂಗ್ ಡಿಸಿಷನ್ಗಳನ್ನು ತೆಗೆದುಕೊಳ್ಬೇಡ್ರಿ. ನಿಮ್ಮ ನಿರ್ಧಾರ ದೃಢವಾಗಿರಲಿ. ಇವತ್ತು ದೇವರು ಎಲ್ಲಿ ನಿಮ್ಮನ್ನು ಇಟ್ಟಿದ್ದಾರೋ ಅದು ನಿಮ್ಮ ಬೇತ್ಲಹೇಮ್. ಕೇಳಬೇಡ್ರಿ, ಯಾಕೆ ಕುಟುಂಬದಲ್ಲಿ ನನ್ನನ್ನು ಇಟ್ಟಿದ್ದೀರಾ, ಯಾಕೆ ಈ ವಿಷಯದ ಮಧ್ಯದಲ್ಲಿ ನನ್ನನ್ನು ಇಟ್ಟಿದ್ದೀರಾ, ಯಾಕೆ ನನಗೆ ಮಾತ್ರ, ಯಾಕೆ ನಾನು ಮಾತ್ರ, ಬೇಡ. ಇದರ ಮಧ್ಯದಲ್ಲಿ ಕರ್ತನಿಗೆ ನಿಮ್ಮ ಮೇಲೆ ಚಿತ್ತವಿದೆ. ಆತನಿದರಲ್ಲಿ ನಿಮ್ಮನ್ನಿಟ್ಟಿರುವುದಾದರೆ ಆ ವಿಷಯ, ಆ ಸನ್ನಿವೇಶ, ಆ ಕುಟುಂಬ ನಿಮ್ಮ ಬೇತ್ಲಹೇಮ್. ಅದರ ಮಧ್ಯದಲ್ಲಿ ನಿಂತು ಕರ್ತನಲ್ಲಿ ಅದನ್ನು ಜಯಿಸ್ರಿ, ನೀವು ಜಯಶಾಲಿಗಳಾಗಿ ಮಾರ್ಪಡ್ತೀರಿ. ಪ್ರಾರ್ಥನೆ ಮಾಡುವ. ಪರಿಶುದ್ಧನೇ, ಕೊಟ್ಟಂಥ ಸಮಯಕ್ಕಾಗಿ ನಿನಗೆ ಸ್ತೋತ್ರಪ್ಪ. ಈ ಸಮಯದಲ್ಲಿ ವಾಕ್ಯ ಕೇಳಿದ ಪ್ರತಿಯೊಬ್ಬರನ್ನು ನಿನ್ನ ಕರಗಳಿಗೆ ಒಪ್ಪಿಸ್ತಾ ಇದ್ದೇವೆ. ನಿನ್ನ ಮಕ್ಕಳನ್ನು ಆಶೀರ್ವದಿಸು ಕರ್ತನೇ. ಅವರ ಜೀವಿತದಲ್ಲಿ ಇದೊಂದು ಆಶೀರ್ವಾದವಾಗಿ ಮಾರ್ಪಡಲಿ. ನಾವು ಯಾರು ಸಹ ನಮ್ಮ ನಿರ್ಧಾರಗಳ ಮುಖಾಂತರ, ನಮ್ಮ ಇಷ್ಟಗಳ ಮುಖಾಂತರ ನಮ್ಮ ಜೀವಿತವನ್ನು ಕಳೆದುಕೊಳ್ಳದ ಹಾಗೆ ಅಪ್ಪ, ನಿನ್ನಲ್ಲಿ ನಿಂತು ನಿನಗೋಸ್ಕರ ಜೀವಿಸಲಿಕ್ಕೆ, ನಿನಗಾಗಿ ದುಡಿಲಿಕ್ಕೆ, ನಿನ್ನ ನಾಮದ ಮಹಿಮೆಗಾಗಿ ಅನೇಕರನ್ನ ಕರ್ತನ ಕಡೆಗೆ ನಡೆಸಲಿಕ್ಕೆ ಅಪ್ಪ, ಅನೇಕ ಸಮಾಧಾನವಿಲ್ಲದವರಿಗೆ, ಕಷ್ಟದಲ್ಲಿರುವವರಿಗೆ ಸಮಾಧಾನವಾಗಿ ನಮ್ಮನ್ನು ಮಾರ್ಪಡಿಸು. ಎಲ್ಲಿಯಾದರೂ ನಿನ್ನ ಚಿತ್ತಕ್ಕೆ ವಿರುದ್ಧವಾದ ಡಿಸಿಷನ್ಗಳು, ನಿನ್ನ ಚಿತ್ತಕ್ಕೆ ವಿರುದ್ಧವಾದ ಕಾರ್ಯಗಳಲ್ಲಿ ನಾವು ಒಳಪಟ್ಟಿರುವುದಾದರೆ ಕ್ಷಮಿಸಪ್ಪ. ದೈವಿಕವಾದ ಬಿಡುಗಡೆಯ ಕರ ನಮ್ಮ ಜೀವಿತದಲ್ಲಿ ಅದ್ಭುತವಾಗಿ ಚಲಿಸಲಿ. ನೀವು ಆ ರೀತಿಯಾಗಿ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಪ್ರಾರ್ಥನೆಯನ್ನು ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ತಂದೆ, ಮಗ, ಪರಿಶುದ್ಧಾತ್ಮನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ಜೀವವುಳ್ಳ ತಂದೆಯೇ. Amen, amen, amen. Praise Lord. God bless you.